ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ ದಿನಗಳಲ್ಲಿ ಯಾವ ಯಾವ ಹಬ್ಬಗಳನ್ನು ಯಾವತ್ತಾವತ್ತು ಆಚರಣೆ ಮಾಡಬೇಕು, ಯಾವ ಯಾವ ದಿನಾಂಕದಿಂದ ಹಬ್ಬಗಳು ಶುರುವಾಗ್ತಾ ಇದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಕೆಲವೊಬ್ಬರದು ಮೂರು ದಿನದ ಹಬ್ಬ ಇರುತ್ತೆ, ಐದು ದಿನದ ಹಬ್ಬ ಇರುತ್ತೆ. ಅಂದರೆ ಘಟಸ್ಥಾಪನೆ ಆಗಲಿ, ದೀಪಸ್ಥಾಪನೆ ಆಗಲಿ, ಇದೆಲ್ಲನೂ. ಹಾಗಾಗಿ ನಿಮಗೆ ದಿನಗಳ ವಿಶೇಷತೆಗಳು, ಯಾವತ್ತಾವತ್ತು ಯಾವ ಯಾವ ಹಬ್ಬವನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಪಾಡ್ಯಾವತ್ತು ನವರಾತ್ರಿ ಉತ್ಸವ ಶುರುವಾಗುತ್ತೆ. ಒಂಬತ್ತು ದಿನದ ಪೂಜೆಯನ್ನು ಮಾಡೋರು ಅವತ್ತಿನ ದಿನದಿಂದ ಶುರು ಮಾಡಬೇಕು. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದ ತನಕ ಈ ಒಂದು ಒಂಬತ್ತು ದಿನದ ನವರಾತ್ರಿ ಉತ್ಸವವನ್ನು ಆಚರಣೆಯನ್ನು ಮಾಡಬೇಕು. ಕೆಲವ್ರ ಮನೆಗಳಲ್ಲಿ ಹೇಳಿದ್ನಲ್ಲ, ಒಂಬತ್ತು ದಿನ ದೀಪ ಹಾಕುವ ಪದ್ಧತಿ ಇರುತ್ತೆ. ಹಾಗಾಗಿ ಎರಡನೇ ತಾರೀಕು ಅಕ್ಟೋಬರ್ ಎರಡನೇ ತಾರೀಕು ತನಕನೂ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಬುಧವಾರ ಸಪ್ತರಾತ್ರೋತ್ಸವ ಅಂತ ಶುರುವಾಗುತ್ತೆ. ಅಂದರೆ ಕೆಲವ್ರ ಮನೆಗಳಲ್ಲಿ ಏಳು ದಿನದ ಪೂಜೆ ಇರುತ್ತೆ. ಹಾಗಾಗಿ ಆ ಥರ ಏಳು ದಿನದ ಪೂಜೆಯನ್ನು ಯಾರು ಮಾಡ್ತಾರೋ ಇಪ್ಪತ್ತ್ನಾಲ್ಕು ಬುಧವಾರದಿಂದ ಶುರು ಮಾಡಬೇಕಾಗುತ್ತೆ ಸಪ್ತರಾತ್ರೋತ್ಸವ. ಇನ್ನು ಇಪ್ಪತ್ತಾರು ಶುಕ್ರವಾರ, ಸೆಪ್ಟೆಂಬರ್ ಇಪ್ಪತ್ತಾರು ಶುಕ್ರವಾರ ಪಂಚರಾತ್ರೋತ್ಸವ ಶುರುವಾಗುತ್ತೆ. ಅಂದರೆ ಐದು ದಿನದ ಪೂಜೆ. ಅವತ್ತು ಲಲಿತಾ ಪಂಚಮಿ ಇದೆ. ಶುಕ್ರವಾರ ಇಪ್ಪತ್ತಾರು ಸೆಪ್ಟೆಂಬರ್ ಲಲಿತಾ ಪಂಚಮಿ, ಅಂದರೆ ಲಲಿತಾ ದೇವಿಯ ಪೂಜೆಯನ್ನು ಮಾಡಬೇಕು. ಮತ್ತು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ಬೋದು, ಕುಂಕುಮಾರ್ಚನೆಯನ್ನು ಮಾಡ್ಬೋದು, ಪುಷ್ಪಾರ್ಚನೆಯನ್ನು ಮಾಡ್ಬೋದು. ಮತ್ತು ಮುತ್ತೈದೆಯರನ್ನ ಕರೆದು ಅರಿಶಿನ, ಕುಂಕುಮ, ತಾಂಬೂಲ ದಕ್ಷಿಣೆಯನ್ನು ಕೊಡಬೇಕು. ಲಲಿತಾ ದೇವಿಯ ಪೂಜೆ ತುಂಬ ಶ್ರೇಷ್ಠವಾದದ್ದು. ಅವತ್ತು ಈಗ ಯಾರ್ಯಾರು ವರಮಹಾಲಕ್ಷ್ಮಿಯನ್ನು ಮಾಡಿಲ್ವೋ, ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡೋದಕ್ಕೆ ಆಗಿಲ್ವೋ, ಈಗ ದಸರಾ ಹಬ್ಬದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು. ಲಲಿತಾ ಪಂಚಮಿ ದಿನ ಮಾಡ್ಬೋದು, ಶುಕ್ರವಾರ ಅಥವಾ ಗುರುವಾರನೂ ಮಾಡ್ಬೋದು. ಈ ಒಂಬತ್ತು ದಿನಗಳಲ್ಲಿ ಯಾವತ್ತಾದರೂ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ತ್ರಿರಾತ್ರೋತ್ಸವ ಅಂತ ಶುರುವಾಗುತ್ತೆ. ಅಂದರೆ ಮೂರು ದಿನದ ಪೂಜೆ. ಕೆಲವೊಬ್ಬರ ಮನೆಗಳಲ್ಲಿ ಮೂರು ದಿನದ ಪೂಜೆ ಇರುತ್ತೆ. ಅವತ್ತು ಮೂಲ ನಕ್ಷತ್ರ ಇರುತ್ತೆ. ಮೂಲ ನಕ್ಷತ್ರದಿಂದ ದೀಪವನ್ನು ಹಾಕೋರು ಹಾಕ್ತಾರೆ. ಮತ್ತು ಮೂರು ದಿನದ ಪೂಜೆಯನ್ನು ಮಾಡೋರು ಅವತ್ತಿನ ದಿನ ಘಟಸ್ಥಾಪನೆ ಅಥವಾ ದೀಪಸ್ತಂಭ ಸ್ಥಾಪನೆಯನ್ನು ಮಾಡ್ಕೊತಾರೆ. ಅವತ್ತು ವಿಶೇಷವಾಗಿ ಸರಸ್ವತಿಯ ಆಹ್ವಾನ ಇರುತ್ತೆ. ಸರಸ್ವತಿಯ ಆಹ್ವಾನ ಅಂತಂದರೆ ಒಂದು ಜಾಗವನ್ನು ನೋಡಿಕೊಂಡು ಅಲ್ಲಿ ರಂಗೋಲಿಯನ್ನು ಹಾಕ್ಕೊಂಡು ಮಣೆಯನ್ನು ಇಟ್ಟು ಮಣೆಯ ಮೇಲೆ ಸರಸ್ವತಿಯ ಫೋಟೋ ಇದ್ದರೆ ಇಟ್ಕೋಬೇಕು. ಇಲ್ಲ ಅಂದರೆ ಮಕ್ಕಳು ಓದುವಂಥ ಪುಸ್ತಕಗಳು, ಗ್ರಂಥಗಳು, ಭಗವಂತನ ಒಂದು ಕಥೆಯ ಗ್ರಂಥಗಳು, ಭಗವದ್ಗೀತೆ ಮತ್ತು ನಿಮ್ಮ ಮನೆಯಲ್ಲಿ ಯಾವ ಯಾವ ವಿಶೇಷ ಗ್ರಂಥಗಳಿದಾವೋ ಅದೆಲ್ಲ ಇಡಬೇಕು. ಹರಿಕಥಾಮೃತ ಸಾರ ಇದ್ದರೆ ಇಡ್ಬೋದು. ಹೀಗೆ ಮತ್ತು ಮಕ್ಕಳು ಓದುವಂಥ ಪುಸ್ತಕಗಳು, ಬರೆಯುವಂಥ ಪೆನ್ನು, ಮಕ್ಕಳಿಗೆ ಮುಂದೆ ಎಕ್ಸಾಮ್ಸ್ ಬರುತ್ತಲ್ಲ ಅದಕ್ಕೋಸ್ಕರ ಒಂದು ಪೆನ್ನನ್ನು ತಗೊಂಡು ಸರಸ್ವತಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಿರಿ. ನಾನು ಮತ್ತೆ ಸರಸ್ವತಿಯ ಪೂಜೆಯ ಒಂದೆರಡು ಹಿಂದಿನ ದಿನ ನಿಮಗೆ ಸರಸ್ವತಿಯ ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಹೇಗೆ ಪೂಜೆಯನ್ನು ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಈಗ ನಾನು ಹಬ್ಬಗಳು ಯಾವ್ದ್ಯಾವುದು, ಯಾವತ್ತಾವತ್ತು ಹೇಗೆ ಆಚರಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಮತ್ತು ಸಂಕಲ್ಪವನ್ನು ನಾನು ಒಂದು ದಿನ ಪೂರ್ತಿಯಾಗಿ ಹೇಳ್ತೀನಂತೆ, ಹೇಗೆ ಸಂಕಲ್ಪವನ್ನು ಮಾಡ್ಕೋಬೇಕು, ಯಾವ್ದ್ಯಾವುದಕ್ಕೆ ಹೇಗೆ ಸಂಕಲ್ಪವನ್ನು ಮಾಡ್ಕೋಬೇಕು ತಿಳಿಸ್ತೀನಂತೆ. ಈಗ ಇಪ್ಪತ್ತೊಂಬತ್ತು ಸೋಮವಾರ ಸರಸ್ವತಿಯ ಆವಾಹನೆ ಇರುತ್ತೆ. ಅವತ್ತು ಮೂಲ ನಕ್ಷತ್ರ ದಿನ ಸರಸ್ವತಿಯ ಆವಾಹನೆ ಇರುತ್ತೆ ಯಾವಾಗ್ಲೂ. ಹಾಗಾಗಿ ಒಂದು ಮಣೆಯ ಮೇಲೆ ಸ ಪುಸ್ತಕಗಳನ್ನು ಇಟ್ಟು ಸರಸ್ವತಿಯ ಫೋಟೋ ಇಟ್ಟು ದೀಪಗಳನ್ನು ಹಚ್ಚಿಟ್ಟು ಅವತ್ತು ಅಷ್ಟೇ ಸುಮ್ಮನೆ ಆವಾಹನೆಯನ್ನು ಮಾಡ್ಕೊಳ್ಳೋದು ಆಯಿತಾ. ಸಂಕಲ್ಪದಲ್ಲಿ ಆವಾಹನೆಯನ್ನು ಮಾಡಿಕೊಂಡು ಒಂದಷ್ಟು ಸಕ್ಕರೆನೋ ಬೆಲ್ಲ ತುಪ್ಪನೋ ಯಾವುದಾದ್ರೂ ಹಣ್ಣನ್ನು ನೈವೇದ್ಯವನ್ನು ಮಾಡೋದು, ಸರಸ್ವತಿಯನ್ನು ಆವಾಹನೆ ಮಾಡಿಕೊಂಡು. ಆಮೇಲೆ ಅವತ್ತಿನ ದಿವಸ ಕೆಲವೊಬ್ಬರ ಮನೆಗಳಲ್ಲಿ ಬೊಂಬೆಯನ್ನು ಕೂಡಿಸ್ತಾರೆ. ನವರಾತ್ರಿಯಲ್ಲಿ ಗೊಂಬೆ ಕೂಡಿಸುವಂಥ ಪದ್ಧತಿ ಇರುತ್ತೆ. ಆ ಥರ ಬೊಂಬೆಯನ್ನು ಕೂಡಿಸೋರು ಕೆಲವೊಬ್ಬರು ಮೂಲ ನಕ್ಷತ್ರದ ದಿನ ಕೂಡಿಸ್ತಾರೆ. ಅಂದರೆ ಮೂರು ದಿನದ ಪೂಜೆಯನ್ನು ಮಾಡುವವರು ಈ ಥರ ಮಾಡ್ತಾರೆ. ಕೆಲವೊಬ್ಬರು ಒಂಬತ್ತು ದಿನವೂ ಬೊಂಬೆಗಳನ್ನು ಕೂಡಿಸಿ ಪೂಜೆಯನ್ನು ಮಾಡ್ತಾರೆ. ಬೊಂಬೆಯನ್ನು ಕೂಡಿಸಿದಾಗ ಕಳಸವನ್ನು ತಪ್ಪದೇ ಇಡಬೇಕು. ಒಂದು ಲೋಟ ಅಥವಾ ಗಿಂಡಿಯಲ್ಲಿ ನೀರನ್ನು ತುಂಬಿ ಕಳಸವನ್ನು ನಾವು ಹೇಗೆ ಸ್ಥಾಪನೆ ಮಾಡ್ತೀವಲ್ವ, ಎರಡು ವಿಳೆದೆಲೆಯನ್ನು ಇಟ್ಟು ಕಳಸವನ್ನು ಇಡಬೇಕು. ಅದಕ್ಕೂ ಸಹ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಬೇಕು. ಬೊಂಬೆಗಳ ಪೂಜೆಯನ್ನು ಮಾಡ್ಕೋಬೇಕು. ಅಲ್ಲಿ ಲಕ್ಷ್ಮೀನಾರಾಯಣರ ಸನ್ನಿಧಾನ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ವಿಶೇಷವಾದದ್ದು ಬೊಂಬೆಯನ್ನು ಕೂಡಿಸೋದು. ಹೀಗೆ ಕಳಸವನ್ನು ಇಟ್ಟೇನೆ ಬೊಂಬೆ ಕೂಡಿಸ್ಬೇಕು. ಅದು ಪದ್ಧತಿ ಇರೋರು ಮಾತ್ರ ಮಾಡಬೇಕು. ಕೆಲವ್ರ ಮನೆಗಳಲ್ಲಿ ಗೊಂಬೆಯನ್ನು ಕೂಡಿಸೋ ಪದ್ಧತಿ ಇರೋದಿಲ್ಲ. ಹಾಗಾಗಿ ಯಾರ ಮನೆಯಲ್ಲಿ ಪದ್ಧತಿ ಇರುತ್ತೋ ಅವರು ಮಾತ್ರ ಬೊಂಬೆಯನ್ನು ಸ್ಥಾಪನೆ ಮಾಡಿಬಿಟ್ಟು ಕಳಸವನ್ನು ಇಟ್ಟು ಪೂಜೆ ಮಾಡಬೇಕು. ಪ್ರತಿನಿತ್ಯ ನೈವೇದ್ಯ ಆಗಬೇಕು. ಹಾಗೆ ಕೂಡಿಸ್ಬಾರ್ದು. ಏನಾದರೂ ಸಿಹಿ ಮಾಡೋದು ಅಥವಾ ಇನ್ನೇನಾದರೂ ಮಕ್ಕಳಿಗೆ ಇಷ್ಟವಾಗುವಂತಹ ಫಲಹಾರಗಳನ್ನು ಮಾಡಿ ಬೊಂಬೆಗಳಿಗೆ ನೈವೇದ್ಯವನ್ನು ಮಾಡಿ ದಿನನಿತ್ಯ ಆರತಿಯನ್ನು ಮಾಡಬೇಕು. ಎಷ್ಟು ದಿನ ನಿಮ್ಮ ಮನೆಯಲ್ಲಿ ಪದ್ಧತಿ ಇದೆಯೋ ಅಷ್ಟು ದಿನ ಕೂಡಿಸಿ ಆರತಿಯನ್ನು ಮಾಡಬೇಕು. ಮತ್ತು ಸಂಜೆ ಹೊತ್ತಲ್ಲಿ ಪುಟ್ಟ ಪುಟ್ಟ ಮಕ್ಕಳನ್ನು ಕರೆದು ಸಿಹಿ ಏನಾದರೂ ಮಾಡಿ ಮಕ್ಕಳಿಗೆ ಹಂಚಬೇಕು ಆಯಿತಾ. ಈ ರೀತಿಯಾಗಿ ಪದ್ಧತಿಗಳಿರುತ್ತೆ. ಯಾರ ಮನೆಯಲ್ಲಿದೆಯೋ ಅವರು ಮಾಡ್ಕೋಬೋದು. ಒಂಬತ್ತು ದಿನ ಇದ್ದರೆ ಪಾಡ್ಯದಿಂದ ಕೂಡಿಸ್ಬೇಕು.
ಅಥವಾ ಸಪ್ತರಾತ್ರೋತ್ಸವ ಮಾಡ್ತೀವಿ ಅಂದರೆ ಏಳು ದಿನಗಳು ಕೂಡಿಸ್ಬೇಕು. ಇನ್ನು ಪಂಚರಾತ್ರೋತ್ಸವ ಮಾಡ್ತೀವಿ ಅಂದರೆ ಐದು ದಿನಗಳು. ಹೀಗೆ ತ್ರಿರಾತ್ರೋತ್ಸವ ಮಾಡೋದಾದರೆ ಮೂರು ದಿನಗಳು. ಹೀಗೆ ನಿಮ್ಮ ನಿಮ್ಮ ಮನೆಯ ಪದ್ಧತಿ ಅನುಸಾರ ಬೊಂಬೆಯನ್ನು ಕೂಡಿಸ್ಬೋದು. ಇನ್ನು ಮನೆಗಳಲ್ಲಿ ತುಂಬ ಬೊಂಬೆಗಳಿರುತ್ತೆ, ಅಷ್ಟು ಕೂಡಿಸೋದಕ್ಕಾಗೋದಿಲ್ಲ ನಮಗೆ. ಕೆಲವೊಬ್ಬರಿಗೆ ಪಾಪ ವಯಸ್ಸಾಗಿರುತ್ತೆ, ಅನಾನುಕೂಲ ಇರುತ್ತೆ. ಹೀಗಿದ್ದಲ್ಲಿ ಎರಡು ಪಟ್ಟದ ಬೊಂಬೆ ಅಂತ ಸಿಗುತ್ತೆ ಅಲ್ವಾ? ಪಟ್ಟದ ಬೊಂಬೆಗಳು ಅಂತ ಈ ಯಾತ್ರಾ ಸ್ಥಳಗಳಲ್ಲಿ ಸಿಗುತ್ತೆ, ಕಟ್ಟಿಗೆಯಿಂದ ಮಾಡಿರೋದು ಅಥವಾ ಹಿಂದಿನ ತಲೆಮಾರಿನಿಂದ ಬಂದಂತಹ ಬೊಂಬೆಗಳು ಸಹ ಮನೆಗಳಲ್ಲಿ ಇರುತ್ತೆ. ಹಾಗಿದ್ದಾಗ ಎರಡೇ ಎರಡು, ಒಂದು ಗಂಡು ಬೊಂಬೆ, ಒಂದು ಹೆಣ್ಣು ಬೊಂಬೆ, ಪಟ್ಟದ ಬೊಂಬೆಗಳನ್ನು ಇಟ್ಟು ದೇವರ ಮನೆಯಲ್ಲಿನೇ ಒಂದು ಮಣೆಯನ್ನು ಹಾಕಿ ಇಟ್ಟುಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ಅಲ್ಲಿ ನೀವು ಕಳಸವನ್ನು ಕೂರಿಸಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೋಬೋದು. ಈ ರೀತಿಯಾಗೂ ಸಹ ಮಾಡ್ಬೋದು. ಒಟ್ಟಿನಲ್ಲಿ ಪದ್ಧತಿ ಇರೋರು ಬಿಡಬಾರ್ದು, ಬೊಂಬೆ ಕೂರಿಸೋದು ಪದ್ಧತಿ ಇರೋರು ಬಿಡಬಾರ್ದು. ಹಿಂದಿನಿಂದ ಬೊಂಬೆಗಳು ಬಂದಿರುತ್ತೆ ತಲೆಮಾರಿನಿಂದ, ಅದನ್ನು ಹಾಗೆ ಇಡಬಾರ್ದು. ನವರಾತ್ರಿಯಲ್ಲಿ ಕೂರಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ಮೂವತ್ತನೇ ತಾರೀಕು ಅಂದರೆ ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ದುರ್ಗಾಷ್ಟಮಿ ಇದೆ. ದುರ್ಗಾಷ್ಟಮಿ ದಿನ ದುರ್ಗಾದೇವಿಯ ಪೂಜೆ ಮತ್ತು ದುರ್ಗಾ ರಂಗೋಲಿಯನ್ನು ಈಗಾಗಲೇ ತೋರಿಸಿದ್ದೀನಿ ಸ್ನೇಹಿತರೆ. ನಾನು ಫೇಸ್ಬುಕ್ ಪೇಜ್ ಇದೆ, ಅದರಲ್ಲೂ ಸಹ ದುರ್ಗಾ ರಂಗೋಲಿಯನ್ನು ಹಾಕಿ ತೋರಿಸಿದ್ದೀನಿ. ಮತ್ತು ಕೆಲವೊಂದು ಪೂಜೆಗಳ ವಿಶೇಷತೆ, ರಂಗೋಲಿಗಳು ಎಲ್ಲವನ್ನು ತೋರಿಸ್ತಾ ಇದ್ದೀನಿ. ಫೇಸ್ಬುಕ್ ಪೇಜ್ಗೆ ಹೋಗಿ ಫಾಲೋ ಮಾಡ್ಕೊಳ್ರಿ. ಯಾವಾಗಾದರೂ ನಿಮಗೆ ಅನುಕೂಲವಿದ್ದಾಗ ವೀಡಿಯೋಸ್ನ ನೋಡ್ಕೊಳ್ಳೋದಕ್ಕೆ ಈಸಿಯಾಗಿ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ದುರ್ಗಾ ರಂಗೋಲಿ ರೀಸೆಂಟಾಗಿ ನಾನು ಫೇಸ್ಬುಕ್ ಪೇಜಲ್ಲಿ ಹಾಕಿದ್ದೀನಿ. ಅದರ ಲಿಂಕನ್ನು ನಾನು ಶೇರ್ ಮಾಡ್ತೀನಂತೆ, ನೋಡ್ಕೊಳ್ರಿ ನೀವು, ಅನುಕೂಲ ಆಗುತ್ತೆ. ಹೀಗೆ ದುರ್ಗಾಷ್ಟಮಿ ದಿನ ದುರ್ಗಾ ರಂಗೋಲಿಯನ್ನು ಹಾಕ್ಕೊಂಡು ಮತ್ತು ದುರ್ಗಾದೇವಿಗೆ ಕುಂಕುಮಾರ್ಚನೆಯನ್ನು ಮಾಡೋದು, ಪುಷ್ಪಾರ್ಚನೆಯನ್ನು ಮಾಡೋದು, ಈ ರೀತಿಯಾಗಿ ದುರ್ಗಾದೇವಿಯ ಆರಾಧನೆ ತಪ್ಪದೇ ಮಾಡ್ಕೊಳ್ರಿ. ದುರ್ಗಾದೇವಿ ಮನಸ್ಸಿಗೆ ಕಾರಣಕರ್ತಳು ಅಂತ ಹೇಳ್ತೀವಿ. ಅಂದರೆ ನಮ್ಮ ಮನಸ್ಸು ಚೆನ್ನಾಗಿರಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಬೇಕು, ಯಾವುದೇ ಕಷ್ಟಗಳು ಬರಬಾರ್ದು, ದುಷ್ಟಶಕ್ತಿಗಳ ಪ್ರಭಾವ ಇರಬಾರ್ದು ಅಂದರೆ ನಮಗೆ ದುರ್ಗಾದೇವಿಯ ಒಂದು ಆಶೀರ್ವಾದ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ದುರ್ಗಾದೇವಿಯ ಆರಾಧನೆ ತುಂಬ ವಿಶೇಷವಾದದ್ದು ನವರಾತ್ರಿಯಲ್ಲಿ. ಮತ್ತು ಅವತ್ತಿನ ದಿವಸ ಮೂವತ್ತನೇ ತಾರೀಕು ಮಂಗಳವಾರ ದುರ್ಗಾದೇವಿಯ ಆರಾಧನೆ ಮಾಡ್ಕೊಳ್ರಿ, ಕುಂಕುಮಾರ್ಚನೆ ಮಾಡ್ಕೊಳ್ರಿ, ಪುಷ್ಪಾರ್ಚನೆಯನ್ನು ಸಹ ಮಾಡ್ಬೋದು. ಮತ್ತು ದುರ್ಗಾ ಸುಳಾದಿಯನ್ನು ತಪ್ಪದೇ ಹೇಳ್ಕೊಳ್ರಿ, ಮತ್ತು ದುರ್ಗಾ ಸ್ತೋತ್ರಗಳನ್ನು ಹೇಳ್ಕೊಳ್ರಿ. ಮತ್ತು ಅವತ್ತು ವಿಶೇಷವಾಗಿ ಸರಸ್ವತಿಯ ಪೂಜೆ ಇರುತ್ತೆ. ಹಿಂದಿನ ದಿವಸ ಸರಸ್ವತಿಯ ಆವಾಹನೆ ಮಾಡ್ಕೊಂಡಿರ್ತೀವಿ. ಮತ್ತು ಮೂವತ್ತನೇ ತಾರೀಕು ದುರ್ಗಾಷ್ಟಮಿ ದಿವಸ ದುರ್ಗಾದೇವಿಯ ಪೂಜೆನೂ ಆಗಬೇಕು, ಸರಸ್ವತಿಯ ಪೂಜೆನೂ ಆಗಬೇಕು. ಅಂದರೆ ಅವತ್ತಿನ ದಿವಸ ಸರಸ್ವತಿಯ ಫೋಟೋವನ್ನು ಒರೆಸಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ, ಪುಸ್ತಕಗಳಿಗೂ ಸಹ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಬೇಕು, ದೀಪಗಳನ್ನು ಹಚ್ಚಿಡಬೇಕು, ವಿಶೇಷವಾಗಿ ಹಣ್ಣು ಕಾಯಿ ನೈವೇದ್ಯವನ್ನು ಮಾಡಬೇಕು.
ಸರಸ್ವತಿಯ ಸ್ತೋತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು, ಆರತಿಯನ್ನು ಮಾಡಬೇಕು. ಹೀಗೆ ಸರಸ್ವತಿಯ ಪೂಜೆಯನ್ನು ಭಕ್ತಿಯಿಂದ ಮಕ್ಕಳಿದ್ರೆ ಓದೋ ಮಕ್ಕಳು ಅವರ ಕಡೆಯಿಂದನೇ ಮಾಡಿಸ್ರಿ, ತುಂಬ ಶ್ರೇಷ್ಠ. ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಯಾರಾದರೂ ಮಾಡ್ಬೋದು. ಇಲ್ಲ ಮಕ್ಳಿಗೆ ಆಗೋದಿಲ್ಲ ಅಂದರೆ ಮಾತ್ರ ದೊಡ್ಡವರು ಮಾಡಿರಿ. ಯಾಕಂದರೆ ಸರಸ್ವತಿಯ ಪೂಜೆಯನ್ನು ಮಕ್ಕಳೇ ಮಾಡಬೇಕು, ತುಂಬ ಶ್ರೇಷ್ಠ. ಹಾಗಾಗಿ ಸರಸ್ವತಿಯ ಸ್ತೋತ್ರವನ್ನು ಸಹ ನಾನು ಹಾಕ್ತೀನಂತೆ, ಅದನ್ನು ಸಹ ನೋಡಿಕೊಂಡು ಮಕ್ಕಳಿಗೆ ಹೇಳ್ಕೊಡ್ರಿ, ಮಕ್ಕಳಿಂದ ಪೂಜೆಯನ್ನು ಮಾಡಿಸ್ರಿ. ಹೀಗೆ ಮೂವತ್ತನೇ ತಾರೀಕು ತುಂಬ ಪೂಜೆಗಳಿರುತ್ತೆ ಮನೆಯಲ್ಲಿ. ದುರ್ಗಾದೇವಿ ಪೂಜೆ ಇರುತ್ತೆ, ಘಟಸ್ಥಾಪನೆ ಮಾಡಿದವರು ಆ ಪೂಜೆನೂ ಇರುತ್ತೆ, ದೀಪಸ್ಥಾಪನೆಯ ಪೂಜೆನೂ ಇರುತ್ತೆ, ಮತ್ತು ಜೊತೆಗೆ ಸರಸ್ವತಿ ಪೂಜೆ ಇರುತ್ತೆ. ಇಷ್ಟೆಲ್ಲ ಪೂಜೆಗಳು ಅವತ್ತಿನ ದಿವಸ ಮಾಡ್ಕೋಬೇಕು, ಅಡುಗೆ ನೈವೇದ್ಯ ಎಲ್ಲವನ್ನು. ಇನ್ನು ಅಕ್ಟೋಬರ್ ಒಂದನೇ ತಾರೀಕು ಮಹಾನವಮಿಯ ಆಚರಣೆ. ಅಕ್ಟೋಬರ್ ಒಂದು ಬುಧವಾರ ಮಹಾನವಮಿ ಅಂತೀವಿ, ಮಹರ್ನವಮಿ ಅಂತೀವಿ, ಹೀಗೆ ಆಡುಭಾಷೆಯಲ್ಲಿ ಒಂದೊಂದು ರೀತಿಯಲ್ಲಿ ಕರೀತಾರೆ. ಮಹಾನವಮಿಯ ದಿವಸ ಆಯುಧ ಪೂಜೆ ಇರುತ್ತೆ. ಮನೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಆಯುಧಗಳಿಗೆ ಪೂಜೆಗಳನ್ನು ಮಾಡಬೇಕು. ಮತ್ತು ವೆಹಿಕಲ್ಗಳಿದ್ದರೆ ಅವಕ್ಕೆಲ್ಲನೂ ಹಿಂದಿನ ದಿನವೇ ತೊಳೆದಿಟ್ಕೊಂಡು ಸಂಜೆ ಅವತ್ತು ಪೂಜೆಯನ್ನು ಮಾಡಬೇಕು. ನಾವು ಬಳಸುವಂತಹ ಮನೆಗಳಲ್ಲಿ ಆಯುಧಗಳು ಕತ್ರಿ, ಚಾಕು ಮತ್ತು ಈಳಿಗೆ ಮಣೆ ಇಂಥವಕ್ಕೂ ಸಹ ನಾವು ಪೂಜೆಗಳನ್ನು ಮಾಡ್ಕೋಬೇಕು. ಯಾಕಂದರೆ ಒಂದು ವರ್ಷದ ದಿನಮಾನ ನಾವು ಅವುಗಳನ್ನು ಬಳಸ್ತಾ ಇರ್ತೀವಿ, ಅವುಗಳಿಂದ ನಮಗೆ ಯಾವುದೇ ರೀತಿಯ ಹಾನಿಗಳಾಗಬಾರ್ದು. ಅದಕ್ಕೋಸ್ಕರ ಮಹಾನವಮಿ ದಿವಸ ತಪ್ಪದೆ ಎಲ್ಲರೂ ಆಯುಧಗಳಿಗೆ ಪೂಜೆಯನ್ನು ಮಾಡ್ಕೊಳ್ರಿ. ಇನ್ನು ಅವತ್ತು ಬುದ್ಧ ಜಯಂತಿ ಇದೆ, ಬುದ್ಧನ ಆರಾಧನೆಯನ್ನು ಸಹ ಮಾಡ್ತಾರೆ. ಮತ್ತು ಗೌರಿ ಲಕ್ಷ್ಮೀ ವ್ರತಗಳನ್ನು ಮಾಡಿದವರು ದಾರವನ್ನು ಕಟ್ಕೊಂಡಿರ್ತೀವಿ ಅಲ್ವಾ, ಅವತ್ತಿನ ದಿವಸ ಅಂದರೆ ಮಹಾನವಮಿ ದಿವಸ ವಿಸರ್ಜನೆಯನ್ನು ಮಾಡ್ಬೋದು. ಹೇಗೆ ವಿಸರ್ಜನೆ ಮಾಡಬೇಕು ಅಂದರೆ ದಾರವನ್ನು ಕಟ್ಟಿದ್ದನ್ನು ಬಿಚ್ಚಬೇಕು, ಗಂಟುಗಳನ್ನು ಬಿಚ್ಚಬೇಕು. ಕತ್ರಿಯಿಂದ ದಾರವನ್ನು ಕಟ್ ಮಾಡಬಾರ್ದು, ಛೇದ ಮಾಡಬಾರ್ದು. ಅದಕ್ಕೋಸ್ಕರ ಗಂಟುಗಳನ್ನು ಭದ್ರವಾಗಿ ದಾರವನ್ನು ಬಿಚ್ಕೊಂಡು ಅದನ್ನು ಒಂದು ಬಟ್ಲಲ್ಲಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಹಾಲು ಹಾಕಿಬಿಟ್ಟು ಅದನ್ನು ದೇವರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿಕೊಂಡು ಅದನ್ನು ಎಲ್ಲಾದರೂ ಗಿಡದಲ್ಲಿ ಹಾಕಬೇಕು. ಆಯಿತಾ? ನಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ದೋರವನ್ನು ಪೂಜೆ ಮಾಡಿ ಗೌರಿಯ ಮುಂದೆ ಇಟ್ಟು ಅಥವಾ ವರಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಿಕೊಂಡು ಕಟ್ಕೊಂಡಿರ್ತೀವೋ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಅದನ್ನು ಬಿಚ್ಚಿ ದೇವರ ಮುಂದೆ ಇಟ್ಟು ಮತ್ತೆ ಪೂಜೆಯನ್ನು ಮಾಡಿ ಅದನ್ನು ವಿಸರ್ಜನೆಯನ್ನು ಮಾಡಬೇಕು ದಾರವನ್ನು. ಮಕ್ಕಳು ಬೇಕಾದವರು ಮಾರ್ನವಮಿ ದಿವಸ ವಿಸರ್ಜನೆಯನ್ನು ಮಾಡ್ತಾರೆ. ಸಿರಿ ಬೇಕಾದವರು ಶೀಗಿ ಹುಣ್ಣಿಮೆ, ಸೀಗಿ ಗೌರಿಯನ್ನು ಕೂಡಿಸ್ತೀವಲ್ವ, ಶೀಗಿ ಹುಣ್ಣಿಮೆ ಅಂತ ಕರಿತೀವಿ, ಅವತ್ತು ವಿಸರ್ಜನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲ. ಇಲ್ಲ ನಾವು ಮಹಾನವಮಿ ದಿವಸನೇ ವಿಸರ್ಜನೆ ಮಾಡ್ತೀವಿ ಅಂದರೆ ಅವತ್ತೇ ಮಾಡ್ಬೋದು. ಅಂದರೆ ಹೊಸದಾಗಿ ಮದುವೆ ಆದವರು ಮಕ್ಕಳನ್ನು ಬಯಸ್ತಾರಲ್ವ, ಇನ್ನು ಮದುವೆ ಆಗದಿರೋರು ಒಳ್ಳೊಳ್ಳೆ ಸಂತಾನ ಭಾಗ್ಯಕ್ಕಾಗಿ ಮಹಾನವಮಿ ದಿವಸನೇ ವಿಸರ್ಜನೆಯನ್ನು ಮಾಡಿಸ್ರಿ. ಮದುವೆ ಆಗಿರೋರು, ಮಕ್ಕಳಾಗಿರೋರು, ಇನ್ನೇನು ಅಪೇಕ್ಷೆ ಇಲ್ಲ ಅನ್ನೋರು ಸಿರಿ ಸಂಪತ್ತಿಗಾಗಿ ನೀವು ಸೀಗಿ ಗೌರಿ ದಿವಸ ವಿಸರ್ಜನೆಯನ್ನು ಮಾಡ್ಬೋದು. ಹೀಗೆ ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಳ್ಳ್ರಿ. ಯಾಕಂದರೆ ಸೀಗೆ ಹುಣ್ಣಿಮೆ ದಿವಸ ಮುಟ್ಟಿನ ದಿನಗಳಿದ್ದರೆ ಆವಾಗ ವಿಸರ್ಜನೆ ಮಾಡೋದಕ್ಕೆ ಬರಲ್ಲ. ಮತ್ತೆ ಯಾವಾಗ ಮಾಡಬೇಕು ಅಂದರೆ ಅದು ಮತ್ತೆ ಕಷ್ಟ ಆಗಿಬಿಡುತ್ತೆ ಮುಂದೆ ಯಾವಾಗಾದರೂ ಮಾಡೋದು. ಅದಕ್ಕೋಸ್ಕರ ಆ ಥರದ ದಿನಗಳಿದ್ದರೆ ಮಾತ್ರ ಮಹಾನವಮಿ ದಿವಸನೇ ವಿಸರ್ಜನೆಯನ್ನು ಮಾಡಿಕೊಳ್ಳ್ರಿ. ಹೀಗೆ ಮಹಾನವಮಿಯ ಆಚರಣೆ ಇರುತ್ತೆ. ಅವತ್ತಿನ ದಿವಸ ಆಯುಧ ಪೂಜೆ, ಗಾಡಿಗಳು, ಟೂ ವೀಲರ್ಸು, ಫೋರ್ ವೀಲರ್ಸು ಎಲ್ಲನೂ ಅವತ್ತಿನ ದಿವಸನೇ ಪೂಜೆ ಆಗಬೇಕು. ಮತ್ತು ದೇವರ ಪೂಜೆ ಆಗಬೇಕು. ದಿನನಿತ್ಯ ದೇವರ ಪೂಜೆಯನ್ನು ಮಾಡಬೇಕು ಹಬ್ಬದ ದಿನಗಳಲ್ಲಿ. ಹಾಗಾಗಿ ದೇವರ ಪೂಜೆ, ದೀಪಸ್ತಂಭದ ಪೂಜೆ, ದೇವರನ್ನ ಘಟ್ಟಕ್ಕೆ ಹಾಕಿರೋದು, ಅದರ ಪೂಜೆ, ಹೀಗೆ ದಿನನಿತ್ಯ ಪೂಜೆಗಳಿದ್ದೇ ಇರುತ್ತೆ. ತುಂಬ ಬ್ಯುಸಿ ಅವತ್ತಿನ ದಿನಗಳಲ್ಲಿ. ಹಬ್ಬದ ಅಡುಗೆಗಳಾಗಬೇಕು, ಪ್ರತಿನಿತ್ಯ ಹಬ್ಬದ ಅಡುಗೆಗಳಾಗಬೇಕು. ಮತ್ತು ಕೆಲವ್ರ ಮನೆಗಳಲ್ಲಂತೂ ದಿನನಿತ್ಯ ಹೂರಣದ ಆರತಿ ಇರುತ್ತೆ. ದೀಪಸ್ತಂಭ ಸ್ಥಾಪನೆ ಮಾಡಿದವರು, ದೇವರನ್ನು ಘಟ್ಟಕ್ಕೆ ಹಾಕಿರೋರು, ಘಟಸ್ಥಾಪನೆ ಮಾಡಿರೋರು, ಆದಷ್ಟು ಹೂರಣದ ಆರತಿ ತುಂಬ ಶ್ರೇಷ್ಠ ದೇವಿಯ ಒಂದು ಆರಾಧನೆಯಲ್ಲಿ. ಹಾಗಾಗಿ ದಿನನಿತ್ಯ ಹೂರಣಕ್ಕೆ ಹಾಕಬೇಕು, ಹೂರಣ ಮಾಡಬೇಕು. ಹೂರಣದ ಆರತಿ ಹೇಗೆ ಮಾಡಬೇಕು ಅಂತ ಹಿಂದೆ ಒಬ್ಬರು ಕೇಳಿದ್ರಿ. ಹೂರಣವನ್ನು ಮಾಡ್ಕೊತೀವಲ್ವ ನಾವು, ಹೇಗೆ ಹೋಳಿಗೆಗೆ ಹೂರಣ ಮಾಡ್ತೀವೋ ಆ ಹೂರಣವನ್ನು ತೆಗೆದಿಟ್ಕೊಂಡು ಅದನ್ನು ಕುಣಿಕೆಗಳ ಥರ ಮಾಡಬೇಕು. ಈಗ ತಂಬಿಟ್ಟಿನ ಆರತಿ ಹೇಗೆ ಮಾಡ್ತೀರಾ ಕೆಲವೊಬ್ಬರೆಲ್ಲ, ಅವ್ರಿಗೆಲ್ಲ ಗೊತ್ತಿರುತ್ತೆ ಬೇರೆಯವ್ರಿಗೆ. ತಂಬಿಟ್ಟಿನ ಆರತಿ ಹೇಗೆ ಮಾಡ್ತೀವೋ ಅದೇ ರೀತಿ ಕುಣಿಕೆಗಳನ್ನು ಮಾಡಿ ಕೆಲವ್ರ ಮನೆಯಲ್ಲಿ ಐದು, ಕೆಲವ್ರ ಮನೆಯಲ್ಲಿ ಒಂಬತ್ತು ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ನಿಮ್ಮ ನಿಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ ಹಾಗೆ ನಮ್ಮ ಮನೆಯಲ್ಲಿ ಐದು ಹೂರಣದ ಆರತಿ ಇದೆ. ಅಂದರೆ ಯಾವತ್ತು ನಾವು ದೀಪಸ್ತಂಭ ಸ್ಥಾಪನೆ ಮಾಡ್ತೀವಲ್ವ ಅವತ್ತಿನ ದಿನದಿಂದ ವಿಜಯದಶಮಿ ತನಕನೂ ಪ್ರತಿನಿತ್ಯ ಹೂರಣದ ಆರತಿ ಇರುತ್ತೆ. ಹಾಗಾಗಿ ನಾವು ಐದು ಹೂರಣದ ಆರತಿಯನ್ನು ಮಾಡ್ತೀವಿ. ಹಾಗೆ ಅದರಲ್ಲಿ ಕುಣಿಕೆಗಳನ್ನು ಮಾಡಿ ಇಟ್ಟಿರ್ತೀವಲ್ವ, ಅದರಲ್ಲಿ ತುಪ್ಪದ ಬತ್ತಿಗಳು ಎರಡೆರಡಾಗಿ ತುಪ್ಪದ ಬತ್ತಿಗಳನ್ನು ಇಟ್ಟು ದೇವರಿಗೆ ಆರತಿಯನ್ನು ಮಾಡೋದು. ಇದು ತುಂಬ ಶ್ರೇಷ್ಠ ಹೂರಣದ ಆರತಿ. ಹಾಗಾಗಿ ನಿಮ್ಮ ನಿಮಗೆ ಎಷ್ಟು ದಿನ ಪೂಜೆ ಇದೆಯೋ ಅಷ್ಟು ದಿನ ಹೂರಣದ ಆರತಿಯನ್ನು ಮಾಡ್ಕೋಬೋದು. ಆಮೇಲೆ ಎರಡನೇ ತಾರೀಕು, ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ವಿಜಯದಶಮಿಯ ಹಬ್ಬ ಇದೆ. ಇದು ಕೊನೆಯ ಹಬ್ಬ, ಕೊನೆಯ ದಿನದ ಹಬ್ಬ. ಅವತ್ತು ಮಧ್ವ ಜಯಂತಿ ಇದೆ ಮಾಧ್ವರಿಗೆಲ್ಲನೂ. ಇನ್ನು ಅವತ್ತು ದೇವರ ಪೂಜೆಯನ್ನು ಕಂಪಲ್ಸರಿ ಮಾಡಬೇಕು. ಯಾರ ಮನೆಯಲ್ಲಿ ನವರಾತ್ರಿ ಉತ್ಸವ ಮಾಡೋದಿಲ್ಲ ನಾವು, ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅನ್ನೋರು ಸಹ ವಿಜಯದಶಮಿ ತುಂಬ ದೊಡ್ಡ ಹಬ್ಬ, ನಾಡ ಹಬ್ಬ ಅಂತ ಹೇಳ್ತೀವಿ. ಮತ್ತು ಮನೆಗಳಲ್ಲಿ ಕುಲದೇವರ ಆರಾಧನೆ, ಇಷ್ಟ ದೇವರ ಆರಾಧನೆ, ಮನೆ ದೇವರ ಆರಾಧನೆ ತುಂಬ ಮುಖ್ಯ. ಯಾವುದನ್ನು ನಾವು ಬಿಟ್ಟರೆ ಬಿಡ್ಬೋದು, ಕುಲದೇವರು ಮನೆ ದೇವರ ಆರಾಧನೆ ಯಾವತ್ತೂ ಮರಿಬಾರ್ದು. ಹಾಗಾಗಿ ವಿಜಯದಶಮಿ ಒಂದು ದಿನನಾದರೂ ಹಬ್ಬವನ್ನು ಎಲ್ಲರೂ ತಪ್ಪದೇ ಮಾಡಬೇಕು ಅಂತ ಹೇಳ್ತೀವಿ. ಅವತ್ತಿನ ದಿನ ವಿಶೇಷವಾಗಿ ಬನ್ನಿಯನ್ನು ಮುಡಿಯುವಂತಹ ದಿನ, ಅಂದರೆ ಶಮಿ ವೃಕ್ಷದ ಪೂಜೆ. ಇಷ್ಟು ದಿನ ಕೆಲವೊಬ್ಬರು ಒಂಬತ್ತು ದಿನಗಳು ಬನ್ನಿ ಮರದ ಪೂಜೆಯನ್ನು ಮಾಡಿರ್ತಾರೆ, ಕೆಲವರು ಏಳು ದಿನ, ಐದು ದಿನ, ಮೂರು ದಿನ ಹೀಗೆ ಪೂಜೆಗಳನ್ನು ಮಾಡ್ತಾ ಬಂದಿರ್ತಾರೆ ಬನ್ನಿ ಮರಕ್ಕೆ. ವಿಜಯದಶಮಿ ದಿನವೂ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ ಕೆಲವೊಬ್ಬರು ಅಡಿಗೆಯನ್ನು ಮಾಡಿಕೊಂಡು ತೊಗೊಂಡು ಹೋಗಿ ನೈವೇದ್ಯವನ್ನು ಮಾಡಿಕೊಂಡು ತರ್ತಾರೆ. ಆರತಿಯನ್ನು ಮಾಡಿ ಬನ್ನಿಯನ್ನು ಕೀಳಬೇಕು, ಬನ್ನಿಯನ್ನು ತಗೊಂಡು ಬರಬೇಕು. ಹಿಂದಿನ ದಿನವೂ ಬನ್ನಿಯನ್ನು ತಂದು ಇಡ್ಬೋದು ನಿಮಗೆ ಅನುಕೂಲ ಇಲ್ಲ ಅಂದರೆ. ಮಹಾನವಮಿ ದಿವಸ ಸಂಜೆ ಹೊತ್ತಿಗೆ, ಅಂದರೆ ಹೊತ್ತು ಮುಣುಗೋದ್ರೊಳಗೆ ಹೋಗಿ ಬನ್ನಿ ಕಿತ್ಕೊಂಡು ಒಂದು ಕವರ್ಗೆ ಹಾಕ್ಕೊಂಡು ತೊಗೊಂಡು ಬನ್ನಿರಿ. ವಿಜಯದಶಮಿ ದಿನ ಬೆಳಗ್ಗೆ ಎಲ್ಲರೂ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಅವತ್ತು ದೇವರ ಪೂಜೆಯನ್ನು ಮಾಡಬೇಕು. ಫಸ್ಟು ನಾವು ದೇವರಿಗೆ ಬನ್ನಿಯನ್ನು ಕೊಡಬೇಕು. ದೇವರಿಗೆ ಬನ್ನಿಯನ್ನು ಮುಡಿದ ಮೇಲೆ ಹೂವು ಎಲ್ಲವನ್ನು ಏರಿಸಿ, ಗೆಜ್ಜೆ ವಸ್ತ್ರ ಏರಿಸಿ ದೇವರಿಗೆ ಪೂಜೆಯನ್ನು ಮಾಡ್ಕೋಬೇಕು. ನಂತರ ಅಡುಗೆ ನೈವೇದ್ಯ ಎಲ್ಲವನ್ನು ಮಾಡ್ಕೋಬೇಕು. ಆಮೇಲೆ ಆರತಿಯನ್ನು ಮಾಡಬೇಕು ದೇವರಿಗೆ. ಮತ್ತು ಘಟಸ್ಥಾಪನೆ ಮಾಡಿದವರು, ದೀಪಗಳನ್ನು ಹಾಕಿದವರು ಆರತಿಯನ್ನು ಮಾಡಿ ನಂತರ ಭಗವಂತನಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಆಶೀರ್ವಾದವನ್ನು ತಗೊಂಡು ಅನುಗ್ರಹವನ್ನು ಪಡ್ಕೊಂಡು ಯಾವ ದೀಪಸ್ತಂಭವನ್ನು ನೀವು ಸ್ಥಾಪನೆ ಮಾಡಿರ್ತೀರೋ ಅದನ್ನು ಬಲಗಡೆ ತಿರುಗಿಸಿ ಕದಲಿಸ್ಬೇಕು. ಅಷ್ಟರ ತನಕನೂ ದೀಪ ಯಾವುದೇ ಕಾರಣಕ್ಕೂ ಜರುಗೋದು, ಕದಲಿಸೋದು ಎಲ್ಲ ಮಾಡಬಾರ್ದು. ಇನ್ನು ಘಟಸ್ಥಾಪನೆ ಮಾಡಿದವರು ಅವತ್ತಿನ ದಿನವೇ ಬಲಗಡೆಗೆ ತಿರುಗಿಸಿ ಸ್ವಲ್ಪ ಕದಲಿಸ್ಬೇಕು. ಅವತ್ತು ಕದಲಿಸಿದ ಮೇಲೆ ಅವತ್ತು ಯಾವುದೇ ಕಾರಣಕ್ಕೂ ದೇವರನ್ನು ತೆಗೆದಿಟ್ಕೊಳ್ಳೋದು, ಘಟವನ್ನು ತೆಗೆದಿಡೋದು, ಸ್ಥಾಪನೆ ಮಾಡಿದ್ದು ಮತ್ತು ದೀಪಸ್ತಂಭವನ್ನು ತೆಗೆದಿಡೋದು ಏನೂ ಮಾಡಬಾರ್ದು. ಹಾಗೆ ಅವತ್ತಿನ ದಿನ ಹಬ್ಬ ಇರುತ್ತೆ, ಹಾಗೇ ಇರಬೇಕು. ಮಾರನೇ ದಿವಸ ಏಕಾದಶಿ ಇರುತ್ತೆ, ಅವತ್ತು ನೀವು ಎಲ್ಲವನ್ನು ವಿಸರ್ಜನೆಯನ್ನು ಮಾಡಿ ತೆಕ್ಕೋಬೋದು. ನಂತರ ಹಬ್ಬದ ದಿನ ಎಲ್ಲರೂ ಸಿಹಿ ಭಕ್ಷ್ಯವನ್ನು ಮಾಡಿಕೊಂಡು ಹೋಳಿಗೆ ಆ ಥರದ್ದು ನಿಮ್ಮ ಮನೆಯಲ್ಲಿ ಏನು ಪದ್ಧತಿ ಇದೆಯೋ ಆ ಥರ ಮಾಡ್ಕೊಳ್ರಿ. ಕೆಲವ್ರ ಮನೆಗಳಲ್ಲಿ ಶಾವಿಗೆ ಖೀರನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ, ಯಾಕಂದರೆ ದೇವರ ನೈವೇದ್ಯಕ್ಕೆ ಬರೋದಿಲ್ಲ, ಕ್ಷೀರವ್ರತ ಇದೆ, ಅದಕ್ಕೋಸ್ಕರ ನಾವು ಮಾಡ್ಕೊಂಡು ತಿಂತೀವಿ ಅಂದರೆ ತಿನ್ಬೋದು, ದೇವರ ನೈವೇದ್ಯಕ್ಕೆ ಮಾತ್ರ ಬರೋದಿಲ್ಲ. ಹಾಗಾಗಿ ದೇವರಿಗೆ ಸಿಹಿ ಭಕ್ಷ್ಯಗಳನ್ನು, ಹೋಳಿಗೆ ಈ ಥರದ್ದೇನಾದರೂ ಮಾಡಿ ನೈವೇದ್ಯ ಮಾಡಿರಿ. ಇನ್ನು ಸಂಜೆ ಹೊತ್ತಿಗೆ ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದು ಮನೆಯಲ್ಲಿ ಎಲ್ಲರಿಗೂ ಬನ್ನಿಯನ್ನು ಕೊಡಬೇಕು. ಬನ್ನಿ ತಗೊಂಡು ಬಂಗಾರದಂಗೆ ಇರೋಣ ಅಂತ ಹೇಳಿ ಎಲ್ಲರೂ ಒಬ್ರಿಗೊಬ್ಬರು ಬನ್ನಿಯನ್ನು ಕೊಟ್ಕೋಬೇಕು. ಹಿರಿಯರಿಗೆ ನಮಸ್ಕಾರವನ್ನು ಮಾಡಬೇಕು. ಕಿರಿಯರು ಹಿರಿಯರು ಕಿರಿಯರಿಗೆ ಆಶೀರ್ವಾದವನ್ನು ಮಾಡಿ ಖುಷಿಗಾಗಿ, ಮಕ್ಕಳ ಖುಷಿಗಾಗಿ ಎಲ್ಲರೂ ಅದ್ರ ಜೊತೆಗೆ ಬನ್ನಿ ಜೊತೆಗೆ ಬಂಗಾರ ಅಂತ ಹೇಳಿ ಸ್ವಲ್ಪ ದುಡ್ಡನ್ನು ಇಟ್ಟು ಮಕ್ಕಳಿಗೆ ಕೊಡ್ತಾರೆ. ಹೀಗೆ ಎಲ್ಲರೂ ಮನೆಯಲ್ಲಿ ಬನ್ನಿಯನ್ನು ಕೊಟ್ಕೊಂಡು ಸಂಭ್ರಮವನ್ನು ಪಡುವಂತಹ ವಿಶೇಷವಾದ ದಿನ ಅವತ್ತು. ಹೊಸ ಬಟ್ಟೆಗಳನ್ನು ಧರಿಸಬೇಕು. ಹೊಸ ಬಟ್ಟೆ ತಂದಿದ್ದು ದೇವರ ಮುಂದೆ ಇಟ್ಟು ಕುಂಕುಮವನ್ನು ಹಚ್ಚಿನೇ ಹಾಕೋಬೇಕು. ಯಾವತ್ತೂ ಅಷ್ಟೇ, ಹೊಸ ಬಟ್ಟೆ ತಂದ ತಕ್ಷಣ ಹಾಕೋಬಾರ್ದು. ಅದಕ್ಕೆ ಕುಂಕುಮವನ್ನು ಹಚ್ಚಿ ದೇವರ ಮುಂದೆ ಇಟ್ಟು ಯಾವುದೇ ಒಡವೆ ವಸ್ತ್ರ ಏನೇ ತೊಗೊಳ್ರಿ, ಅದನ್ನು ಫಸ್ಟು ದೇವ ತೊಳೆದ್ಬಿಟ್ಟು, ಒಡವೆ ತೊಗೊಂಡ್ರೆ ಅದನ್ನೊಂದು ಸಲ ತೊಳೆದ್ಬಿಟ್ಟು ದೇವರ ಮುಂದೆ ಇಟ್ಟು ಅರಿಶಿನ ಕುಂಕುಮ ಏರಿಸ್ಬಿಟ್ಟು ದೇವರಿಗೆ ಅದನ್ನು ಸಮರ್ಪಣೆಯನ್ನು ಮಾಡಬೇಕು. ಬಂಗಾರದಲ್ಲಿ ಕಲಿಯ ಪ್ರವೇಶ ಇರುತ್ತೆ ಅಂತೆ. ಹಾಗಾಗಿ ಕಲಿಯ ಪ್ರವೇಶ ನಮಗಾಗಬಾರ್ದು, ನಿರ್ಮೂಲನೆ ಆಗಬೇಕು ಕಲಿ ಅಂದರೆ ದೇವರಿಗೆ ಸಮರ್ಪಣೆಯನ್ನು ಮಾಡಿನೇ ನಾವು ಹಾಕೋಬೇಕು. ಹಾಗಾಗಿ ನಾವು ಹಾಕ್ಕೊಂಡಿರೋ ಬಂಗಾರವನ್ನು ದೇವರಿಗೆ ಏರಿಸುವಾಗೂ ಅಷ್ಟೇ ಶುದ್ಧವಾಗಿ ಅರಿಶಿಣದ ನೀರಿನೆಲ್ಲ ತೊಳೆದು ಆಮೇಲೆ ದೇವರಿಗೆ ಹಾಕಬೇಕು. ಹೀಗೆ ನವರಾತ್ರಿ ಉತ್ಸವವನ್ನು ನಾವು ಆಚರಣೆಯನ್ನು ಮಾಡಬೇಕು. ಯಾರ ಮನೆಯಲ್ಲಿ ಒಂಬತ್ತು, ಏಳು, ಐದು, ಮೂರು ಹೀಗೆ ದಿನಗಳ ಪೂಜೆ ಇರುತ್ತೋ ಅವ್ರಿಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನವರಾತ್ರಿಯಲ್ಲಿ ಯಾವ ಯಾವ ಪೂಜೆ ಬರುತ್ತೆ, ಹೇಗೆ ಮಾಡ್ಕೋಬೇಕು, ಯಾವತ್ತು ಯಾವ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು ಎಲ್ಲವನ್ನು ತಿಳಿಸಿದ್ದೀನಿ. ಇನ್ನೊಂದು ವಿಶೇಷತೆ ಏನು ಅಂದರೆ ಕುಮಾರಿಕಾ ಪೂಜೆಯನ್ನು ಮಾಡ್ತಾರೆ. ಒಂಬತ್ತು ದಿನಗಳು ಮಾಡ್ತಾರೆ, ಮತ್ತು ಏಳು ದಿನ, ಐದು ದಿನ, ಹೀಗೆ ಅನುಕೂಲಕ್ಕೆ ತಕ್ಕ ಹಾಗೆ ಕುಮಾರಿಕಾ ಪೂಜೆಯನ್ನು, ಕೌಮಾರಿ ಪೂಜೆಯನ್ನು ಮಾಡ್ತಾರೆ. ದುರ್ಗಾಷ್ಟಮಿ ದಿನ ಮಾಡೋದು ತುಂಬ ವಿಶೇಷತೆ. ದುರ್ಗಾದೇವಿಯ ಸನ್ನಿಧಾನ ಇರುತ್ತೆ ಮಕ್ಕಳಲ್ಲಿ ಅಂತ ಹೇಳಿ ಹೆಣ್ಣು ಮಕ್ಕಳನ್ನು, ಅಂದರೆ ಹತ್ತು ವರ್ಷದ ಒಳಗಿರುವ ಮಕ್ಕಳನ್ನು ಕರೆದು ಕಾಲನ್ನು ತೊಳೆದು ಒಂದು ಮಣೆಯನ್ನು ಹಾಕಿ ಕೂಡಿಸಿ ಅರಶಿನವನ್ನು ಹಚ್ಚಬೇಕು ಕಾಲಿಗೆ. ಮತ್ತು ಮಕ್ಕಳಿಗೆ ಇಷ್ಟವಾದಂತಹ ಸಿಹಿಯನ್ನು ಮಾಡಿರಬೇಕು, ಊಟಕ್ಕೆ ಹಾಕ್ಬೋದು. ಇಲ್ಲ ಅಂತಂದರೆ ಏನಾದರೂ ಸಿಹಿಗಳನ್ನು ಮಾಡಿ ಕೊಡಬೇಕು ಮಕ್ಕಳಿಗೆ. ಮತ್ತು ವಸ್ತ್ರವನ್ನು ಏನಾದರೂ ಡ್ರೆಸ್ಸನ್ನು ತಂದು, ಲಂಗ ಬ್ಲೌಸು ಈ ಥರ ಏನಾದರೂ ವಸ್ತ್ರವನ್ನು ತಂದು ಮಕ್ಕಳಿಗೆ ಕೊಡಬೇಕು. ಹೂವನ್ನು ಮುಡಿಸ್ಬೇಕು, ಅರಶಿನ ಕುಂಕುಮವನ್ನು ಹಚ್ಚಬೇಕು. ಹೀಗೆ ಆಮೇಲೆ ಆರತಿಯನ್ನು ಸಹ ಮಾಡ್ಬೋದು ಮಕ್ಕಳಿಗೆ. ಹೀಗೆ ದುರ್ಗಾದೇವಿ ಸನ್ನಿಧಾನ ಇರುತ್ತೆ ಅಂತ ಕೌಮಾರಿಕಾ ಪೂಜೆಯನ್ನು ಮಾಡ್ತಾರೆ. ಒಂಬತ್ತು ಮಕ್ಕಳನ್ನು ಕೂಡಿಸಿ ಮಾಡ್ಬೋದು, ಏಳು ಮಕ್ಕಳು ಮತ್ತು ಐದು ಮಕ್ಕಳು, ಮೂರು, ಎರಡು, ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ. ಮನೆಯಲ್ಲಿ ಒಂದೇ ಮಗು ಇದೆ ಹೆಣ್ಮಗು ಅಂದರೆ ಆ ಹೆಣ್ಣು ಮಗುವನ್ನೇ ಕೂಡಿಸಿ ಈ ರೀತಿಯಾಗಿ ನೀವು ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ಕೋಬೋದು. ಇದು ತುಂಬ ವಿಶೇಷವಾದದ್ದು. ಒಂಬತ್ತು ದಿನಗಳು ಮುತ್ತೈದೆಯರಿಗೆ ತಾಂಬೂಲ ದಕ್ಷಿಣೆಯನ್ನು ಕೊಡ್ಬೋದು. ಸಾಧ್ಯವಾದರೆ ನಿಮ್ಗೆ ಯಾವತ್ತಾಗುತ್ತೋ ದುರ್ಗಾಷ್ಟಮಿಯ ಒಂದು ದಿನ, ಲಲಿತಾ ಪಂಚಮಿ ದಿನನಾದರೂ ಮುತ್ತೈದೆಯರಿಗೆ ತಾಂಬೂಲ ದಕ್ಷಿಣೆಯನ್ನು ಕೊಡ್ರಿ ಅಂತ ಹೇಳ್ತೀನಿ. ಇದಿಷ್ಟು ನವರಾತ್ರಿಯಲ್ಲಿ ನಾವು ಮಾಡ್ತಕ್ಕಂಥ ಪೂಜೆಗಳು, ಆರಾಧನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ರಿ ಸ್ನೇಹಿತರೆ, ಹೇಳ್ತೀನಂತೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ. ಹರೇ ಶ್ರೀನಿವಾಸ.